ನಮಸ್ಕಾರ ವೀಕ್ಷಕರೇ, the federal ಕರ್ನಾಟಕಕ್ಕೆ ಸ್ವಾಗತ. ನಾನು ವಿಜಯ್ ಜೊನ್ನಳ್ಳಿ. ಸಾಮಾಜಿಕ, ಶೈಕ್ಷಣಿಕ ಮತ್ತು ಆರ್ಥಿಕ ಸಮೀಕ್ಷೆ ನಡೆಸುತ್ತಿರುವಂಥ ಹಿಂದುಳಿದ ವರ್ಗಗಳ ಆಯೋಗ ನಡೆಸ್ತಾ ಇದೆ. ಇದರಲ್ಲಿ ಒಂದಷ್ಟು ಗೊಂದಲಗಳು ಏರ್ಪಟ್ಟಿರುವಂಥದ್ದು. ಅದರಲ್ಲಿ ಬಹಳ ಪ್ರಮುಖವಾಗಿ ಕ್ರಿಶ್ಚಿನಿಯ ಕ್ರಿಶ್ಚಿಯನ್ ಸಂಬ ಸಂಬಂಧಪಟ್ಟಂತೆ ಏನಿದೆ, ಅದರಲ್ಲಿ ಆ ಮೀಸಲಾತಿ ಸಂಬಂಧಪಟ್ಟಂತೆ ಒಂದಷ್ಟು ಸಮುದಾಯಗಳಿಗೆ ಸೇರಿಸಿರುವಂಥದ್ದು ಏನಿದೆ, ಅದು ಪರಿಶಿಷ್ಟ ಜಾತಿಗಳಿಂದ ಕೂಡ ಸಾಕಷ್ಟು ಆಕ್ಷೇಪ ವ್ಯಕ್ತ ಆಗ್ತಾ ಇರುವಂಥದ್ದು. ಇವತ್ತು ದುಂಡು ಮೇಜಿನ ಸಭೆ ಕೂಡ ನಡೆಯಿತು. ಹಲವಾರು ಪ್ರಮುಖ ಮುಖಂಡರು ಕೂಡ ಪಾಲ್ಗೊಂಡಿದ್ದರು. ಇದರಲ್ಲಿ ಮೈಸೂರಿನಿಂದ ಡಾಕ್ಟರ್ ಪ್ರಫುಲ್ಲ ಮಲ್ನಾಡ್ ಅವರು, ಸಂಶೋಧಕರು ಕೂಡ, ಅವರು ಕೂಡ ಒಂದಷ್ಟು ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಿದ್ರು. ಈಗ ಅವರೇ ನಮ್ಮ ಜೊತೆ ಇದ್ದಾರೆ. ಏನು ಈ ಸಂಬಂಧಪಟ್ಟಂತೆ ಹೇಳ್ತಾರೆ ಅಂತ. ಮೇಡಮ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ.
ಈಗ ಕ್ರಿಶ್ಚಿಯನ್ ಸಮುದಾಯ ಸಂಬಂಧಪಟ್ಟಂತೆ ಮೀಸಲಾತಿಯಲ್ಲಿ ಪರಿಶಿಷ್ಟ ಜಾತಿಗಳಿಗೆ ಕೂಡ ಸೇರಿಸಿರುವಂಥದ್ದು ಅಲ್ಲಿ, ಸೊ ಇದಕ್ಕೆ ಸಂಬಂಧಪಟ್ಟ ತಮ್ಮ ಅಭಿಪ್ರಾಯ ಏನು?
ಖಂಡಿತವಾಗ್ಲೂ ಇದು ಖಂಡನೀಯ. ಯಾಕಂತ ಹೇಳಿದರೆ, ನಾವು ಸಾವಿರದ ಒಂಬೈನೂರ ಐವತ್ತು ಸಂವಿಧಾನದ ಕಾನ್ಸ್ಟಿಟ್ಯೂಷನ್ ಆರ್ಡರ್ ಪ್ರಕಾರ ಯಾವುದೇ ಕಾರಣಕ್ಕೂ ಸಂವಿಧಾನದ ಒಂದು ಯಾವುದೇ ವ್ಯಕ್ತಿ, ಪರಿಶಿಷ್ಟ ಜಾತಿಯ ವ್ಯಕ್ತಿ ಮತಾಂತರಗೊಂಡ್ರೆ ಆವಾಗ ಈ ಪರಿಶಿಷ್ಟ ಜಾತಿಯ ಮೀಸಲಾತಿಯ ಬೆನಿಫಿಟ್ಸ್ ಯಾ ಬೆನಿಫಿಟ್ಸ್ಗಳನ್ನ ಪಡ್ಕೊಳ್ಳೋದಕ್ಕೆ ಅರ್ಹನಲ್ಲ.
ಸೌಲಭ್ಯ.
ಅದೇ ರೀತಿ ಓನ್ಲಿ ಭಾರತದಲ್ಲಿ ಹಿಂದೂಯಿಸಮ್, ಬೌದ್ಧಿಸಮ್ ಮತ್ತು ಸಿಕ್ಕಿಸಮ್, ಬೌದ್ಧಿಸಮ್ ಸಾವಿರದ ಒಂಬೈನೂರ ತೊಂಬತ್ತು, ಸಿಕ್ಕಿಸಮ್ ಸಾವಿರದ ಒಂಬೈನೂರ ಐವತ್ತಾರು, ಈ ಧರ್ಮಗಳಲ್ಲಿ ಬರುವಂತಹ ಎಲ್ಲ ಪರಿಶಿಷ್ಟ ಜಾತಿಯವರು ಆ ಸವಲತ್ತುಗಳನ್ನು, ಮೀಸಲಾತಿಯ ಸವಲತ್ತುಗಳನ್ನ ಪಡ್ಕೊಳ್ಳೋಂಥದ್ದು. ಎರಡನೇದು, ಫಸ್ಟ್ ಆ್ಯಂಡ್ ಫಾರ್ಮೋಸ್ಟ್ ನಾವು ಇನ್ನೊಂದು ವಿಚಾರ ಕ್ರಿಸ್ಪ್ ಆ್ಯಂಡ್ ಕ್ಲಿಯರ್ ಆಗಿ ತಿಳ್ಕೊಬೇಕಾಗಿರೋದು, ಒಬ್ಬ ಪರಿಶಿಷ್ಟ ಜಾತಿಯ ವ್ಯಕ್ತಿ ಕ್ರಿಶ್ಚಿಯಾನಿಟಿಗೆ ಕನ್ವರ್ಟ್ ಆದರೆ ಇಮಿಡಿಯೇಟಾಗಿ ಅವನು ಪರಿಶಿಷ್ಟ ಜಾತಿ ಅಂತ ಗಣನೆ ಮಾಡೋದಿಲ್ಲ.
ಓಕೆ
ಇದು ಬಹಳ ಸ್ಪಷ್ಟವಾಗಿರೋಂಥದ್ದು. ಇದು ನಮ್ಮ ಕರೆಂಟ್ ಸ್ಟೇಟಸ್ ಇದು. ಆದರೆ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ತಮ್ಮ ಒಂದು ರಾಜಕೀಯ ಬೆ ಲಾಭಕ್ಕೋಸ್ಕರ ಮೈಟ್ ಬಿ ವೋಟ್ ಬ್ಯಾಂಕ್ ಆಗಿರ್ಬೋದು, ಇನ್ನೊಂದು ಕಡೆ ಮತಾಂತರಕ್ಕೆ ಒಂದು ಕುಮ್ಮಕ್ಕನ್ನು ಕೊಡುವಂಥದ್ದಾಗಿರ್ಬೋದು, ಇದೆಲ್ಲೋ ಒಂದು ಕಡೆ ಹಿಂದೂಯಿಸಮ್ನ ವೀಕನ್ ಮಾಡ್ತಾ ಇದೆ ಅಂತ ಹೇಳೋದ್ರಲ್ಲಿ ಅನುಮಾನ ಇಲ್ಲ.
ಓಕೆ
ಇದ ಇದರ ಒಟ್ಟು ಫಲಿತಾಂಶ ಏನು ಬರ್ಬೋದು? ಎಲ್ಲೋ ಒಂದು ಕಡೆ ಹಿಂದೂ ಕಂಪ್ಯಾರಿಟಿವ್ಲಿ ಕ್ರಿಶ್ಚಿಯಾನಿಟಿ ಸಂಖ್ಯೆ ಹೆಚ್ಚಾಗುತ್ತೆ, ಹಿಂದೂಯಿಸಮ್ I mean Hindu ಸಂಖ್ಯೆ ಕಡಿಮೆ ಆಗುತ್ತೆ. ಇದು ಒಂದು ಒಂದು ಕಡೆ. ಆದರೆ ಎರಡು ಸಾವಿರದ ಏಳು ಜಸ್ಟಿಸ್ ರಂಗನಾಥ್ ಮಿಶ್ರಾ ಅವರ ಒಂದು ಆಯೋಗದ ಪ್ರಕಾರ, ಇದು ಇದು ಆಯೋಗದಲ್ಲಿ ಒಂದು ವರದಿಯನ್ನು ಕೊಡ್ತಾರೆ. ಏನಂತ ಹೇಳಿದರೆ, ಪರಿಶಿಷ್ಟ ಜಾತಿಯವರು ಯಾವುದೇ ಧರ್ಮಕ್ಕೆ ಕನ್ವರ್ಟ್ ಆದರೂ ಅವರಿಗೆ ಆ ಸವಲತ್ತುಗಳನ್ನ ಕೊಡಬೇಕು ಅಂತ ಒಂದು ವರದಿಯನ್ನು ಬರುತ್ತೆ.
ವರದಿ ಇದೆ.
ಆದರೆ ಸರ್ಕಾರ ಇದನ್ನು ಇಂಪ್ಲಿಮೆಂಟ್ ಮಾಡೋದಿಲ್ಲ. ಮತ್ತೆ ಇದನ್ನು ಇದು justice chief justice retired chief justice K C Balakrishna ಅವ್ರಿಗೆ ವಹಿಸುತ್ತೆ. ಅವರು ಮತ್ತೆ ಇದನ್ನು ಒಂದು ವರದಿಯನ್ನು ಕೊಡ್ತಾರೆ. ಏನಂತ ಹೇಳಿದ್ರೆ, The scheduled caste S C status cannot be given to the other religion. ಏನಂತ ಹೇಳಿದ್ರೆ, ಪರಿಶಿಷ್ಟ ಜಾತಿಯ ಏನು ಬೆನಿಫಿಟ್ಸ್ ಇದೆ ಅದು ಬೇರೆ ಮತಾಂತರಗೊಂಡಂತಹ ವ್ಯಕ್ತಿಗಳಿಗೆ ಕೊಡೋದಕ್ಕೆ ಬರೋದಿಲ್ಲ ಅಂತ. ಬಟ್ ಸ್ಟಿಲ್ ಅದು ಗೋಯಿಂಗ್ ಆನ್, ಸುಪ್ರೀಂ ಕೋರ್ಟಲ್ಲಿ it's going on. ಒಂದು ಉದಾಹರಣೆ ನಾನು ಕೊಡೋದಕ್ಕೆ ಬಯಸ್ತೀನಿ. ಮದ್ರಾಸ್ನಲ್ಲಿ ಸೆಲ್ವರಾಣಿ ಅನ್ನೋ ಒಂದು ಸ್ಪೆಷಲ್ ಕೇಸ್. ಆಕೆ ಹುಟ್ಟ ತಂದೆ ಎಸ್ ಸಿ, ತಾಯಿ ಕ್ರಿಶ್ಚಿಯನ್, ಕನ್ವರ್ಟ್ ಆಗ್ತಾಳೆ, ಬ್ಯಾಪ್ಟಿಸಮ್ ಆಗುತ್ತೆ, ಫಾಲೋಯಿಂಗ್ ಕ್ರಿಶ್ಚಿಯಾನಿಟಿ. ಎಲ್ಲ ಒಂದು ಹಂತಕ್ಕೆ ಬಂದಾಗ, ಜಾಬ್ ಆಪರ್ಚುನಿಟಿ ಬಂದಾಗ ಆಕೆಗೆ ಬೇಕಾಗಿರೋದು ಯಾವುದು? S C benefit, reservation.
S.
So ಇದು ಕೋರ್ಟಲ್ಲಿ, ಮದ್ರಾಸ್ ಹೈಕೋರ್ಟಲ್ಲಿ ಒಂದು ಚರ್ಚೆ ಆಗಿ ಕೊನೆಗೆ ಅಲ್ಲಿಂದ ಒಂದು ತೀರ್ಪನ್ನು ಕೊಡ್ತಾರೆ. ಏನಂತ ಹೇಳಿದ್ರೆ, no, it cannot be given. ಯಾಕಂದರೆ ಅವಳು ಪ್ರಾಕ್ಟೀಸ್ ಮಾಡ್ತಾ ಇರೋದು ಕ್ರಿಶ್ಚಿಯಾನಿಟಿ. ನಮ್ಮ ಧರ್ಮ ಬೇಡ, ನಮ್ಮ ಜಾತಿ ಬೇಡ, ಈ ಜಾತಿ ವ್ಯವಸ್ಥೆನೇ ಬೇಡ ಅಂತ ಹೇಳಿ ಅವರು ಬೇರೆ ಧರ್ಮಕ್ಕೆ ಹೋಗ್ತಾರೆ. ಆದರೆ ಇವರ ಬದುಕು ಕಟ್ಕೊಳ್ಳುವಾಗ ಮಾತ್ರ ಇಲ್ಲಿ ನಮ್ಮ ಮೂಲತಃ ಏನು ಬಂದಿದ್ರು ಅಲ್ಲಿನ ಬೆನಿಫಿಟ್ಗಳು ಬೇಕು ಅಂದರೆ ಖಂಡಿತವಾಗ್ಲೂ ಅದು ಸಾಧ್ಯ ಇಲ್ಲ. ಹೈಕೋರ್ಟ್ ಕೂಡ ಅದೇ ರೀತಿ ತೀರ್ಪು ಕೊಡ್ತು. If in case you want the you want the benefits, then the particular person should be reconverted. ಅಂದರೆ ಅದಕ್ಕೆ ಪ್ರೇರಣೆ ಕೊಡೋದಂತಲ್ಲ, ನೀವು ಮತ್ತೆ ರೀಕನ್ವರ್ಟ್ ಆಗಿ ಅಂತ ಪ್ರೇರಣೆ ಕೊಡೋದು ಅಂತಲ್ಲ. If she want if she want the benefit, reconvert ಆಗಿ ಫಾಲೋ.
ಮತ್ತು ಒಂದು ಪ್ರಶ್ನೆ ಒಂದು ಪ್ರಶ್ನೆ ಉದ್ಭವ ಆಗೋದು ಮೇಡಮ್, ಈಗ ಎಸ್ ಸಿ ಪರಿಶಿಷ್ಟ ಜಾತಿ ಅಥವಾ ಯಾರೇ ವ್ಯಕ್ತಿ ಕೂಡ ಕ್ರಿಶ್ಚಿಯನ್ ಕಮ್ಯುನಿಟಿ ಕ್ರಿಶ್ಚಿಯನ್ ಕನ್ವರ್ಟ್ ಆದರೆ ಆ ಮೀಸಲಾತಿ, ಮುಂಚಿನ ಮೀಸಲಾತಿ ಸಿಗೋದಿಲ್ಲ.
ಯಾ, ಹ್ಞೂ
ಎಸ್ ಸಿ ಇರ್ಬೋದು, ಬೇರೆಯವ್ರು ಯಾರ್ದು ಇರ್ಬೋದು, ಆ ಸಮುದಾಯದ ಮೀಸಲಾತಿ ಸಿಗೋದಿಲ್ಲ.
ಹೌದು, ಸಿಗಲ್ಲ.
ಈಗ ಹಾಗಾದ್ರೆ ಸಮೀಕ್ಷೆಯಲ್ಲಿ ಈ ಕನ್ ಈ ಒಂದು ವೇಳೆ ಕನ್ವರ್ಟ್ ಆಗಿದ್ರು ಕೂಡ ಅದ್ರಲ್ಲಿ ಬರ್ಸ್ಕೊಂಡ್ರೆ what is the problem, ಏನು ಸಮಸ್ಯೆ ಆಗುತ್ತೆ ಅನ್ನುವಂಥ ಪ್ರಶ್ನೆ.
ಹ್ಞೂ ಹ್ಞೂ ಪ್ರಾಬ್ಲಮ್ ಒಂದು ಏನಂತ ಹೇಳಿದ್ರೆ, ಕ್ರಿಶ್ಚಿಯನ್ ಸಂಖ್ಯೆ ಒಂದು ಹೆಚ್ಚಾಗುವಂಥದ್ದು.
ಓಕೆ
ಇವಾಗ ಒಂದು ಏನಂತ ಹೇಳಿದ್ರೆ, ಇವಾಗ ಓಕೆ, ಕ್ರಿಶ್ಚಿಯಾನಿಟಿ ಇವಾಗ ಸಮೀಕ್ಷೆ ಸಮೀಕ್ಷೆ ಪ್ರಕಾರ ಒಂದು ಸಂಖ್ಯೆ, ಕ್ರಿಶ್ಚಿಯಾನಿಟಿ ಸಂಖ್ಯೆ ಹೆಚ್ಚಾಗಿ ತೋರಿಸೋದು ಒಂದು. ಆಮೇಲೆ ಕ್ರಿಶ್ಚಿಯನ್ ಇವಾಗ ಓಕೆ, ಹೊಲೆಯ ಕ್ರಿಶ್ಚಿಯನ್ ಯಾಕೆ ಅವರು ಹೋಗಿದ್ದಾರೆ ಆಲ್ರೆಡಿ ಕ್ರಿಶ್ಚಿಯಾನಿಟಿಗೆ, then why they have to mention that Holeya or why they have to mention Madiga, why? ಅಲ್ಲಿಗೆ ಮತ್ತೆ ಇಲ್ಲಿ ಬೆನಿಫಿಟ್ಸ್ ತಗೊಳ್ಳೋದಕ್ಕೆ ಇದು ಮುಂದೆ ಯಾವ ರೀತಿ ಪರಿಣಾಮ ಬರುತ್ತೆ ಅಂತ ಹೇಳೋದಕ್ಕಾಗೋದಿಲ್ಲ. ಮತ್ತೆ ಅಲ್ಲಿ ಬೆನಿಫಿಟ್ಸ್ ತಗೊಳ್ಳೋದಕ್ಕೆ ಒಂದು. ಇನ್ನೊಂದು ಮತ ವೋಟ್ ಬ್ಯಾಂಕು ಬಹಳ ನಮ್ಮ ಸನ್ಮಾನ್ಯ ಶ್ರೀ ಮುಖ್ಯಮಂತ್ರಿಗಳಿಗೆ ಅದೊಂದು ರೀತಿ ಹೇಗಾಗ್ಬಿಟ್ಟಿದೆ, ಅದು ವೋಟ್ ಬ್ಯಾಂಕ್ ಆಗ್ಬಿಟ್ಟಿದೆ. So that might be a big reason.
okay Siddaramaiah ಭಾಳ ಸ್ಪಷ್ಟವಾಗಿ ಹೇಳಿದರು, ನಾವು ಅದನ್ನು ಬರ್ಸ್ತಾ ಇರುವಂಥದ್ದು ಏನಿದೆ ಅದು ಕ ಅವ್ರು ಮತಾಂತರ ಆಗಿದ್ದರೆ ಕ್ರಿಶ್ಚಿಯನ್ ಅಂತಾಗೆ ಇರ್ತಾರೆ, ಮೀಸಲಾತಿ ಸಿಗೋದಿಲ್ಲ, ಯಾಕೆ ಇದಕ್ಕೆ ಅಪೋಸ್ ಬರಬೇಕು ಅಂತ ಹೇಳ್ತಾ ಇರುವಂಥದ್ದು.
ಹ್ಞೂ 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 Okay, if they okay Christian ಅಂತ ಇದ್ರೆ ಕ್ರಿಶ್ಚಿಯನ್ ಅಂತಲೇ ಬರೆಸ್ಲಿ. ಏ ಯಾಕೆ ಗೊಂದಲ ಯಾಕೆ ಸೃಷ್ಟಿ ಆಗ್ತಾ ಇದೆ?
ಅದೇ ಈಗ ಒಕ್ಕಲಿಗ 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 ಕ್ರಿಶ್ಚಿಯನ್ನು, ಒಲೆಯ ಕ್ರಿಶ್ಚಿಯನ್ ಅಂತ ಯಾಕೆ ಬರ್ಸ್ಬೇಕಂತ?
ಆ ಯಾಕೆ ಈ ಗೊಂದಲ ಯಾಕೆ ಇದುವರೆಗೆ ಇತ್ತ? ಕಳೆದ ಕಳೆದ ಸಮೀಕ್ಷೆಯಲ್ಲಿತ್ತ? ಇಲ್ಲ, ಇದು ಹೊಸದಾಗಿ ಒಂದು ಜನರಲ್ಲಿ ಒಂದು ಗೊಂದಲ ಸೃಷ್ಟಿ ಆಗ್ತಿದೆ.
ಓಕೆ
ಇದು ಜ ಈಗ ತಾನೇ ಒಂದು ಸಮೀಕ್ಷೆ ಆಗಿದೆ, ಒಂದಷ್ಟು ಜನ ಓಕೆ ಒಂದು ಮೈಂಡ್ಸೆಟ್ಟಲ್ಲಿ ಒಂದು ಸಮೀಕ್ಷೆಯನ್ನು ಕೊಟ್ಟಿದ್ದೀವಿ, ಬಟ್ ಸ್ಟಿಲ್ ಒಂದು ಗೊಂದಲ ಸೃಷ್ಟಿ ಆಗ್ತಾ ಇದೆ ಅಲ್ಲ. ಈ ಗೊಂದಲ ಯಾಕೆ, ಅವಶ್ಯಕತೆ ಏನಿತ್ತು?
Okay
What is the need?
okay okay
What is the need? Christian convert ಆಗಿದ್ದಾರೆ, let them declare openly Christian. ಹೌದು, if you are coming from a Dalit or a Lingayat or a Gowda, whatever it is, ನೀವು ಕನ್ವರ್ಟ್ ಆಗಿದ್ದೀರಾ ಕ್ರಿಶ್ಚಿಯನ್ ಅಂತ ಹೇಳಿ. ಬೇಸಿಕಲಿ then again ಏನಕ್ಕೆ ಇದು not required.
okay convert ಆಗಿಲ್ಲ ಅಂದರೆ ನೀವು ಮೂಲ ಯಾವ ಜಾತಿ ಇದೆ ಅದನ್ನು ಬರ್ಸ್ಕೊಳ್ಳಿ, ಕನ್ವರ್ಟ್ ಆಗಿದ್ರೆ ಕ್ರಿಶ್ಚಿಯನ್ ಅಂತ ಬರ್ಸ್ಕೊಳ್ಳಿ.
ಹಾಂ, ಕ್ರಿಶ್ಚಿಯನ್ ಅಂತ ಬರೆಸ್ಕೊಳ್ಳಿ, ಕ್ರಿಸ್ಪ್ ಆ್ಯಂಡ್ ಕ್ಲಿಯರ್.
ಓಕೆ Okay ಅಂದರೆ ಈ ಉದ್ದೇಶ ಏನಂತಂದರೆ ಒಂದು ನೀವು ಹೇಳೋ ಪ್ರಕಾರ ಒಂದು ವೋಟ್ ಪಾಲಿಟಿಕ್ಸ್ಗೋಸ್ಕರ ಈ ರೀತಿ ಮಾಡ್ತಾ ಇದ್ದಾನೆ.
ಯಾ, ಖಂಡಿತವಾಗ್ಲೂ.
ಓಕೆ, ಇದು what next madam? ಈಗ ಒಂದು ವೇಳೆ ಇದನ್ನು ಈಗ ಸಮೀಕ್ಷೆ ಆಯೋಗದಿಂದ ಸಮೀಕ್ಷೆ ಶುರು ಆಗಿದೆ.
ಹಾಂ, ಇಲ್ಲ
ಸೊ ಈಗ ಕಾನೂನು ಒಂದಷ್ಟು ಕಾನೂನಾತ್ಮಕವಾಗಿ ಕೂಡ ಒಂದಷ್ಟು ಚರ್ಚೆಗಳೆಲ್ಲ ಆಗ್ತಾ ಇರುವಂಥದ್ದು, ಏನು ಮಾಡ್ಬೋದು ಇದನ್ನು ಅಂತ?
ಇಲ್ಲ, ಇದು ದೊಡ್ಡ ಮಟ್ಟದಲ್ಲಿ ಹೋರಾಟ ಆಗಬೇಕಾಗಿರೋದು. ಯಾಕಂದರೆ ಇವರು ಒಪ್ಕೊಳ್ಳೋಕ್ಕಾಗೋದಿಲ್ಲ ಕರೆಕ್ಟ್ ನಾವು ಆಲ್ ಆಫ್ ಅ ಸಡನ್. ಯಾಕಂದರೆ ಇದು ದೊಡ್ಡ ಮಟ್ಟದಲ್ಲಿ ಹೋರಾಟ ಆಗಬೇಕು. ಒಂದು ಈಗ ಏನಿದೆ ನಮ್ಮ ಮೊದಲು ಏನಿತ್ತು ಬೇಸಿಕ್ ಸಿಸ್ಟಮ್ ಅದೇ ರೀತಿ ಫಾಲೋ ಆಗಬೇಕಾಗಿರೋದು ಅಂತ.
ಓಕೆ ಓಕೆ ಅಲ್ಟಿಮೇಟಾಗಿ ಒಂದು ವೇಳೆ ಇದೇ ರೀತಿ ಸಮೀಕ್ಷೆ ಆಗಿ ಈ ಕನ್ವರ್ಟೆಡ್ ಕ್ರಿಶ್ಚಿಯನ್ ಆಗಿರುವಂಥವ್ರು ಮೂಲ ಜಾತಿ ಬರ್ಸಿ ಇದನ್ನು ಕೂಡ ಬರ್ಸಿ ಅದೇ ರೀತಿ ಆದರೆ ಏನು ಪರಿಣಾಮ ಬೀರ್ಬೋದು ಅಂತ ಮೇಡಮ್, ಸಾಮಾಜಿಕವಾಗಿ ಅಥವಾ ಏನಂತ ಪರಿಣಾಮ ಬೀರ್ಬೋದು ಅಂತ?
ಖಂಡಿತವಾಗ್ಲೂ there is there there is a difference.
Okay
ಹಾಂ, yeah, there is a difference.
okay okay.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal Karnataka YouTube ಪೇಜನ್ನು subscribe ಮಾಡಿ.